ಹಾಸನ ನಗರದ ಎಂಜಿ ರಸ್ತೆಯ ರವೀಂದ್ರನಗರದಲ್ಲಿರುವ ಕುರುಹಿನ ಶೆಟ್ಟಿ ಸಮುದಾಯ ಭವನದಲ್ಲಿ ಹಾಸನಾಂಬ ಲಯನ್ಸ್ ಕ್ಲಬ್ ಸರ್ವ ಸದಸ್ಯರ ಸಭೆ ಬುಧವಾರ ನಡೆದು, ಸಭೆಯ ನಂತರ ಮಾನಸ ಸ್ಮರಾಮಿ ಎಂಬ ಭಕ್ತಿ ಗ್ರಂಥವನ್ನು ಹಿರಿಯ ವಕೀಲರಾದ ನಾಗೇಂದ್ರ ಅವರು ಅನಾವರಣಗೊಳಿಸಿದರು. ಪುಸ್ತಕ ಅನಾವರಣದ ಬಳಿಕ ಮಾತನಾಡಿದ ನಾಗೇಂದ್ರ ಅವರು, ಮಾನಸ ಸ್ಮರಾಮಿ ಒಂದು ಅತ್ಯುತ್ತಮ ಭಕ್ತಿ ಗ್ರಂಥವಾಗಿದ್ದು, ಮನುಷ್ಯನಲ್ಲಿ ಇರಬೇಕಾದ ಭಕ್ತಿ ಮತ್ತು ಆಧ್ಯಾತ್ಮಿಕ ಚಿಂತನೆಗಳನ್ನು ಸುಂದರವಾಗಿ ಒಳಗೊಂಡಿದೆ. ಈ ಪುಸ್ತಕದಲ್ಲಿ ಒಟ್ಟು 21 ಭಕ್ತಿಗೀತೆಗಳಿದ್ದು, ಯೋಧರನ್ನು ದೇವರ ರೂಪದಲ್ಲಿ ವರ್ಣಿಸಿರುವ ಗೀತೆಗಳು ವಿಶೇಷವಾಗಿವೆ. ಭಕ್ತಿ, ದೇಶಪ್ರೇಮ ಮತ್ತು ಮಾನವೀಯ ಮೌಲ್ಯಗಳನ್ನು ಒಗ್ಗೂಡಿಸುವಂತಹ ಕೃತಿ ಇದಾಗಿದೆ ಎಂದು ಶ್ಲಾಘಿಸಿದರು. ಕಾರ್ಯಕ್ರಮದಲ್ಲಿ ಹಾಸನಾಂಬ ಲಯನ್ಸ್ ಕ್ಲಬ್ಗೆ ಹೊಸ ಸದಸ್ಯರನ್ನು ಸೇರ್ಪಡೆಗೊಳಿಸಲಾಯಿತು. ಇದೇ ಸಂದರ್ಭದಲ್ಲಿ ನಿವೃತ್ತ ಯೋಧರಾದ ಪವನ್ ಹಾಗೂ ಯೋಗಾನಂದ್ ಅವರನ್ನು ಕ್ಲಬ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಜೊತೆಗೆ ರಾಷ್ಟ್ರೀಯ ಪುರಸ್ಕೃತ ಯೋಗ ಶಿಕ್ಷಕ ಬಿಕೆ ನಾಗರಾಜ್ ಅವರನ್ನು ಸಹ ಸನ್ಮಾನಿಸಿ ಗೌರವಿಸುವ ಮೂಲಕ ಅವರ ಸೇವೆಯನ್ನು ಅಭಿನಂದಿಸಲಾಯಿತು.
ಬಟ್ ನನಗೆ ಖುಷಿಯಾಗಿದೆ ಏನಂದ್ರೆ, ಇವತ್ತು ವಿಜಯ್ ದಿವಸ್ ಅಂತ ಹೇಳಿದ್ರು ನಮ್ಮ ಕೆಕೆಎಂ ಸರ್. ನನಗೆ ಮಾಹಿತಿ ಇರಲಿಲ್ಲ. ನನ್ನ 21 ಭಕ್ತಿಗೀತೆಗಳಿದ್ದಾವೆ. ಅದರೊಳಗೆ ಸೇನಾನಿಗಳಿಗೆ ಸಂಬಂಧಪಟ್ಟಂಗೂ ಒಂದು ಬರ್ದಿದ್ದೀನಿ. ಸೇನಾನಿಗಳು ದೇವ್ರ ಸಮಾನರು ಅನ್ನೋ ಲೆಕ್ಕದಲ್ಲಿ ಒಂದು ಸೇನಾನಿ ಸ್ತುತಿ ಅಂತ ಒಂದು ಭಕ್ತಿಗೀತೆ ಬರ್ದಿದ್ದೀನಿ. ಅದು ನನಗೆ ತುಂಬ ಖುಷಿ ವಿಚಾರ. ನನಗೆ ಈ ರೀತಿ ಭಕ್ತಿಗೀತೆ ಬುಕ್ಕನ್ನು ಇನ್ನೊಮ್ಮೆ ಅನಾವರಣ ಮಾಡ್ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿಮ್ಮ ಲಯನ್ಸ್ ಕ್ಲಬ್ಬು, ನನ್ನ ಎಲ್ಲ ಸ್ನೇಹಿತರುಗಳಿಗೆ ಎಲ್ರಿಗೂ ಸಮೇತ ನಾನು ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಈ ಸಭೆಯಲ್ಲಿ ಹಾಸನಾಂಬ ಲಯನ್ಸ್ ಕ್ಲಬ್ ಅಧ್ಯಕ್ಷ ಕೆಕೆ ಮೋಹನ್ ಕುಮಾರ್, ಕಾರ್ಯದರ್ಶಿ ಎಂಎಚ್ ಮಂಜುನಾಥ್, ಖಜಾಂಚಿ ಎಂ ಹರೀಶ್ ಕುಮಾರ್, ಆರ್ಸಿಸಿಜಿ ಕೇಶವಮೂರ್ತಿ, ಜಿಲ್ಲಾ ಸಹಾಯಕ ಕಾರ್ಯದರ್ಶಿ ತಿಮ್ಮರಾಯ ಶೆಟ್ಟಿ, ಪ್ರಾಂತ್ಯ ಅಂಬಾಸಿಡರ್ ಕೆಸಿ ಕೃಷ್ಣ ಶೆಟ್ಟಿ ಸೇರಿದಂತೆ ಕ್ಲಬ್ನ ಅನೇಕ ಸದಸ್ಯರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 news Kannada, Hassan.
You are watching TV 46 News Kannada.